ಮಾಡಿ ಅದಕ್ಕೆ ನಾವು ನೀವು ಚೆನ್ನಾಗಿ ಹೇಳಿದ್ರಿ ಸಣ್ಣ ಪತ್ರಿಕೆಗಳ ತವರೂರು ನಾವು ಹಿಂದೆ ಎಲ್ಲ ಈ ಸಾಧ್ವಿ ಪತ್ರಿಕೆ ಇದೆಯಲ್ಲ ಅದು ಯಾವಾಗ ಬರ್ತದೆ ಅಂತ ಕಾಯ್ಕ ಕೂತಿರ್ತಿದ್ದವು ಈಗ ಆ ಥರ ಇದೆಯಾ ಪರಿಸ್ಥಿತಿ ಸಾಧ್ವಿ ಪತ್ರಿಕೆ ಸಾಯಂಕಾಲ ಬರೋದು ಸಾಯಂಕಾಲ ಯಾವಾಗ ಬರ್ತದಪ್ಪ ಅಂತ ಕಾಯ್ಕ ಕೂತ್ಕೊಂಡಿರಿವು ಯಾಕಂತಂದರೆ ಮೈಸೂರು ನಗರಕ್ಕೆ ಸೀಮಿತವಾದಂಥ ಅನೇಕ ಸುದ್ದಿಗಳು ಅದರಲ್ಲಿ ಸಿಗ್ತಾ ಇತ್ತು ಅದನ್ನು ತಿಳ್ಕೊಳ್ತಕ್ಕಂಥ ಕುತೂಹಲ ಇತ್ತು ಯಾವಾಗಲೂ ಪತ್ರಿಕೆ ಇವತ್ತು ಇವತ್ತೇನಿದೆ ಅಂತಕ್ಕಂಥ ಕುತೂಹಲ ಇರಬೇಕು ಆ ಆಸಕ್ತಿ ಬೆಳೆಸ್ಬೇಕು ಆ ಕುತೂಹಲ ಆಸಕ್ತಿ ಇಲ್ಲದೆ ಹೋದರೆ நீ பத்திரிகா ரங்க நான் நன் பிரக்கார பத்திரிகாரங்க தன்ன ஜவாரிய மறுத்தே அந்த ஆக இதாக இப்போ ஒன்றொந்தி அனகத்திய விசாரணையா பழதாக மாடோது அதுக்கு பழ வைபீகரி பிடிது அனகத்திய ಈಗ ನಾನು ನನ್ನ ಕಾರ್ ಮೇಲೆ ಕಾಗೆ ಕೂತ್ಕೊಂಡಿತ್ತಪ್ಪ ಆ ಕಾಗೆ ಕೂತ್ಕೊಂಡ್ರೆ ನಿಮ್ಗೇನು ಕಷ್ಟ ಸಮಾಜಕ್ಕೆ ಏನು ಕಷ್ಟ ಹೇಳಿ ನೋಡೋಣ ಅದಕ್ಕೆ ಒಂದು ವ್ಯಾಖ್ಯಾನ ಒಂದು ಏನು ಚರ್ಚೆ ಏನಪ್ಪ ಅಂತಂದ್ರೆ ಸಿದ್ದರಾಮಯ್ಯನವ್ರ ಕಾರ್ ಮೇಲೆ ಕಾಗೆ ಕೂತ್ಕೋಬಿಡ್ತು ಅದ ಖಾರ ಹೊಂಟೋಗ್ತದೆ ಯಾರು ಹೇಳ್ಕೊಟ್ರು ನಿಮಗೆ ಹಾಂ ಯಾರು ಹೇಳ್ಕೊಡ್ರಿ ಹೇಳಿ ನೋಡೋಣ ನಾನು ಅಧಿಕಾರ ಹೋಯ್ತಾ ಅದಾದಮೇಲೆ ಮೂರು ವರ್ಷ ಇದ್ದೆ ನಾನು ಮುಖ್ಯಮಂತ್ರಿಯಾಗಿ ಚಾಮರಾಜ್ರು ಕೊಟ್ಟೋದ್ರೆ ಅಧಿಕಾರ ಊಟೋಗ್ಬಿಡ್ತದೆ ಅಂತ ಇಂಥವೆಲ್ಲ ಅಪ್ಪ ಮೌಟಿಗಳನ್ನು ಕಂದಾಚಾರಗಳನ್ನ ನೀವೇ ಬೆಳೆಸ್ಬಾರ್ದು ಅವನ್ನ ಜನಗಳಿಂದ ಜನರಲ್ಲಿ ಜಾಗೃತಿ ಬರಬೇಕಲ್ಲ ಬಸವಾದಿ ಶರಣರು ಎಂಟುನೂರ ಐವತ್ತು ವರ್ಷಗಳ ಹಿಂದೆಯೇ ಈ ಕಂದಾಚಾರ ಮೌಢ್ಯಗಳ ವಿರುದ್ಧವಾಗಿ ಧ್ವನಿ ಎತ್ತಿದ್ರು ವೈಚಾರಿಕತೆ ಬೆಳೆಸ್ಕೊಳ್ರಿ ಅಂತ ಹೇಳೋದು ಆ ವೈಚಾರಿಕತೆ ಬೆಳೆಸ್ಕೊಳ್ಳೋದು ಬಿಡ್ಬಿಟ್ಟು ಈ ಥರ ಮಾಡೋದು ಆಮೇಲೆ ಗಂಡ ಇಡ್ತಿದ ಜಗಳ ಆದ್ರೆ ನಿಮಗೇನು ಕೆಲಸ ಕಷ್ಟ ಗಂಡ ಇಂಡತರು ಜಗಳನ್ನೇ ದೊಡ್ಡದಾಗ ಮಾಡಿಬಿಡೋದು ಅಂತ ಟಿ ವಿ ಚಾನಲ್ಗಳಲ್ಲಿ ಏನು ಹದಿನೈದು ಬೆಳಿಗ್ಗೆಯಿಂದ ತಿರ್ಗಾ ಮುರುಘಾ ತಿರ್ಗಾ ಮುರುಘ ತೋರ್ಸೋದು ಅದನ್ನು ಏನು ಅದು ಬಯಲಿಗೆ ತಕೊಬಂದು ಅವ್ರ ಮಾನ ಮರ್ಯಾದಿನೆಲ್ಲ ಕಳೆಯೋದು ಆಯಿತು ಗಂಡ ಹೆಂಡತಿರ್ ಜಗಳ ಆಯ್ತಾರೆ ಗಾದೆ ಇದೆ ಗಂಡ ಹೆಂಡತಿರ್ ಜಗಳ ಉಂಡು ಮಲಗೋರಿಗೆ ಅಂತ ಏನಪ್ಪ ಮುಗುರು ಉಂಡು ಮಲಗವರಿಗೆ ಅಂತ ಗಂಡ ಹೆಣ್ತಿದ್ದ ಜಗಳ ಉಂಡು ಮಲಗವರಿಗೆ ಅಂತ ಇರ್ತದೆ ಅದನ್ನೇ ಯಾಕೆ ದೊಡ್ಡದು ಮಾಡಕ್ಕೆ ಹೋದಿ ನಾನು ಸುಮ್ಮನೆ ಹೇಳ್ತಾ ಇದ್ದೀನಿ ಇವೆಲ್ಲ ಆಮೇಲೆ ஊகாபோஹ பத்திரிக்கோதம அது ஏனோ ஊகா போக முக நோட்ல இங்கே மஞ்சேக இங்க யோசனை ஊகா போக நத்தனே ஆகே நம் மாதம்தேன ஊகா போக இங்கு ஆமேலேன்னு சுரு ஆகிட்டது ஏனப்பா அந்த அவரு இங்கே நீவெங்க ಅವ್ರು ಹೇಳ್ತಾರಪ್ಪ ನೀವು ಬರೆಯಾಗಿದ್ರು ಬರೀರಿ ಉಪಯೋಗ ಆಗೋದಲ್ಲ ಸಮಾಜಕ್ಕೆ ಇಲ್ಲ ಬಿಟ್ಬಿಡಿ ಅದಕ್ಕೆ ನನಗೇನು ಕೇಳೋದು ಅವ್ರು ಹಿಂಗೆ ಹೇಳಿದ್ರು ನೀವು ಹೆಂಗೇನು ಏನು ಹೇಳ್ತೀರಿ ಏನ್ರಿ ಅದು ಯಾರು ಪತ್ರಿಕಾ ಹೋಗ್ತೀವಲ್ಲ ಅದಕ್ಕೆ ತರಬೇತಿ ಎಲ್ಲ ಕೊಡಿರಿ ಸರಿಯಾಗಿ ತರಬೇತಿ ಎಲ್ಲ ಕೊಡ್ರಿ ಹೀಗೆಲ್ಲ ತರಬೇತಿ ಆಗ್ಬೇಕಲ್ವಾ ಹಾ ಈ ಥರದ್ದೆಲ್ಲ ಮಾಡಿ ಏನಾಗ್ತದೆ ಪತ್ರಿಕೋದ್ಯಮ ಓದಿದವರೆಲ್ಲ ಬಂದ್ಬಿಡ್ತಾರೆ ಪತ್ರಿಕಾ ಮಾಧ್ಯಮದ ಕ್ಷೇತ್ರಕ್ಕೆ ಅದೇ ಬಂದಿರೋ ತಾಪತ್ರಯ ಸಿ ಯಾವುದೇ ಕ್ಷೇತ್ರ ಇರಲಿ ವೃತ್ತಿಪರತೆ ಇರಬೇಕು ನಾವು ಸುದ್ದಿ ಕೊಡ್ತಕ್ಕಂಥದ್ದು ಸಮಾಜಕ್ಕೆ ಒಳ್ಳೇದಾಗ್ತದ ಇಲ್ವ ಇದರಿಂದ ಕೆಟ್ಟದಾಗ್ತದ ಇಲ್ವ ಸಮಾಜಕ್ಕೆ ಏನಾದ್ರು ಇದು ಜಾಗೃತಿ ಉಂಟು ಮಾಡ್ತದ ಇಲ್ವಾ ಸಮಾಜದಲ್ಲಿ ಬದಲಾವಣೆ ತರಲಿಕ್ಕೆ ಉಪಯೋಗನ ಇಲ್ಲವ ಈ ಥರದ್ದೆಲ್ಲ ಯೋಚನೆ ಮಾಡಿ ನಾವು ಇಷ್ಟಾದರೂ ಕೂಡ ನಾನು ಫ್ರೀಡಮ್ ಆಫ್ ಸ್ಪೀಚ್ಗೆ ಫ್ರೀಡಮ್ ಆಫ್ ಎಕ್ಸ್ಪ್ರೆಷನ್ಗೆ ಬದ್ಧವಾಗಿರ್ತಕ್ಕಂಥದ್ದು ಫ್ರೀಡಮ್ ಆಫ್ ಸ್ಪೀಚ್ ಫ್ರೀಡಮ್ ಆಫ್ ಸ್ಪೀಚ್ ನಾನು ಇವತ್ತಿನವ್ರಿಗೆ ನನ್ನ ವಿರುದ್ಧ ಯಾರು ಬರ್ಕಂಡ್ರು ಕೂಡ ಯಾಕ್ರಿ ಬರೆದ್ರಿ ಅಂತ ಕೇಳೋಕ್ಕೆ ಹೋಗಲ್ಲ ನಾನು ಕೇಳೋದು ಇಲ್ಲ ಯಾಕ್ರಿಗೆ ಬರ್ದ್ರಿ ಭಾಳ ಜನ ಕೇಳ್ತಾರೆ ಯಾಕೆ ರೀ ನನ್ನ ವಿರುದ್ಧ ಅಂತ ನಾನು ಯಾವ ಟಿ ವಿ ಚಾನೆಲ್ನವರ್ಗು ಯಾವ ಪತ್ರಿಕೆಯವ್ರಿಗೂ ಇವತ್ತಿನವರಿಗೆ ಫೋನ್ ಮಾಡಿರ್ತಕ್ಕಂಥ ನಿದರ್ಶನ ಇಲ್ಲ ಯಾಕಂತಂದರೆ ಫ್ರೀಡಮ್ ಆಫ್ ಎಕ್ಸ್ಪ್ರೆಷನ್ನು ಫ್ರೀಡಮ್ ಆಫ್ ಸ್ಪೀಚು ಇರಬೇಕು ಪ್ರತಿಯೊಬ್ಬ ವ್ಯಕ್ತಿಗೂ ಕೂಡ ಫ್ರೀಡಮ್ ಆಫ್ ಸ್ಪೀಚು ಫ್ರೀಡಮ್ ಆಫ್ ಎಕ್ಸ್ಪ್ರೆಷನ್ ಇರಬೇಕು ಅದನ್ನು ಬಂದ್ ಮಾಡ್ತಕ್ಕಂಥದ್ದಲ್ಲ ಸೊ ಇದು ನಾವು ಪ್ರತಿಯೊಬ್ಬರು ಕೂಡ ಇದಕ್ಕೆ ಸಂವಿಧಾನದಲ್ಲಿ ಎಲ್ಲ ಅವಕಾಶಗಳನ್ನು ಕೊಟ್ಟಿದ್ದಾರೆ ಸೆವೆನ್ ಫ್ರೀಡಮ್ಸ್ ಹೇಳಿದ್ದಾರೆ ಯಾಕೆ ಕೊಟ್ಟಿದ್ದಾರೆ ಅವರು ಸಂವಿಧಾನದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇದರಿಂದ ಸಮಾಜದಲ್ಲಿ ಒಂದು ಸುಂದರ ಸಮಾಜ ನಿರ್ಮಾಣ ಮಾಡೋಕ್ಕೆ ಭವಿಷ್ಯದ ಸಮಾಜ ನಿರ್ಮಾಣ ಮಾಡಲಿಕ್ಕೆ ಸಮ ಸಮಾಜ ನಿರ್ಮಾಣ ಮಾಡಲಿಕ್ಕೆ ಸಾಧ್ಯ ಆಗ್ತದೆ ಕಾರಣಕ್ಕೋಸ್ಕರ ಇದು ತಲೆಯಲ್ಲಿ ಇರ್ಬೇಕು ಹಿಂಗೇ ಇರ್ಬೇಕ ಈಗ ಸ್ವಾತಂತ್ರ್ಯ ಬಂದು ಎಷ್ಟು ವರ್ಷ ಆಯ್ತು ಒಂಬೈನೂರ ನಲವತ್ತೇಳು ಈಗ ಸಾವಿರದ ಎರಡ್ ಸಾವಿರದ ಇಪ್ಪತ್ ಇದ್ದೀವಿ ಇನ್ನು ಎಷ್ಟು ವರ್ಷ ಹಿಂಗೆ ಇರ್ಬೇಕು ಸಮಾಜ ಹೀಗೇ ಇರ್ಬೇಕಾ ಅಸಮಾನತೆಯೇ ಇರ್ಬೇಕಾ ಸೊ ಈ ಅಸಮಾನತೆ ಹೋಗ್ಬೇಕಲ್ಲ ಹೋಗ್ಬೇಕು ಅನ್ನೋದೇ ಸಮಾಜ ಸಂವಿಧಾನದಲ್ಲಿ ಹೇಳಿರೋದು ಆಮೇಲೆ ಈ ಸಂವಿಧಾನ ವಿರೋಧ ಮಾಡೋವ್ರಿಗೂ ಕೂಡ ಅಷ್ಟೇ ಗೌರವದಿಂದ ಕಾಣೋದು ಏ ಅವ್ರ ಅಭಿಪ್ರಾಯ ಹೇಳೋದು